Praise Lord, hallelujah, hallelujah. ಮತ್ತಾಯನ ಸುವಾರ್ತೆ ಆರು ಎಂಟರಲ್ಲಿ ಯೇಸು ಹೇಳಿದರು, ನಿಮ್ಮ ಅಗತ್ಯಗಳು ಏನೆಂದು ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ದೇವರಿಗೆ ಗೊತ್ತಿದೆ. ನಿಮ್ಮ ಅಗತ್ಯಗಳು ಏನು, ನಿಮಗೆ ಏನ್ ಬೇಕು ಏನ್ ಬೇಡ ಎಲ್ಲ ದೇವರಿಗೆ ಗೊತ್ತಿದೆ. ದೇವರ ರಾಜ್ಯವನ್ನ ನೀತಿಯನ್ನ ಮಾತ್ರ ಹುಡುಕಿರಿ, ಮಿಕ್ಕಿದ್ದೆಲ್ಲ ನಿಮಗೆ ಸೇರಿಸಿ ಕೂಡಿಸಿ ಕೊಡಲಾಗುವುದು. ದೇವರಾಜ್ಯ ಯೇಸುವನ್ನ ಹುಡುಕಿ ಸತ್ಯವನ್ನು ಅರಿಯುವಿರಿ, ಸತ್ಯವು ನಿಮಗೆ ಬಿಡುಗಡೆ ಕೊಡುತ್ತದೆ. ಯಾವುದು ಸತ್ಯ? ಯೇಸು ಹೇಳಿದ್ರು, ನಾನೇ ಸತ್ಯ. ಯೇಸುವಿಗೆಲ್ಲ ಗೊತ್ತು, ನಿನ್ನ ಇಂದು ಗೊತ್ತು, ನಿನ್ನ ನಾಳೆ ಗೊತ್ತು, ನಿನ್ನ ಮುಂದೆ ನಡೆಯೋದು ಗೊತ್ತು. ಮೂವತ್ತೈದು ವರ್ಷದಿಂದ ನಾನು ಯಾರು ಅಂತ ಯೇಸುವಿಗೆ ಗೊತ್ತು. ನಾ ಯೇಸುವಿಗಾಗಿ ಸುವಾರ್ತೆ ಸಾರ್ತೀನಿ, ಕೊನೆ ಉಸಿರಿನವರೆಗೂ ಸಾರ್ತೀನಿ ಅನ್ನೋದು ಯೇಸುವಿಗೆ ಮಾತ್ರ ಗೊತ್ತು. ಎಷ್ಟೋ ಜನ ಹೇಳಿದ್ರು, ಇವನೆಷ್ಟು ದಿನ ಈ ಸಿನಿಮಾ ನಟ, ಈ ಡ್ರಾಮಾ ಕಲಾವಿದ, ಈ ಸಂಘಟನೆಯ ಕಾರ್ಯಕರ್ತ ಎಷ್ಟು ದಿನ ಸುವಾರ್ತೆ ಸಾರ್ತಾನೆ ಅಂತ ನನಗೆ ಹಾಸ್ಯ ಮಾಡಿದ್ರು. ಆದರೆ ಯೇಸುವಿಗಾಗಿ ಇದುವರೆಗೂ ಬದುಕಿದ್ದೀನಿ, ಇನ್ನು ಮುಂದೆ ಕೂಡ ಬದುಕ್ತೀನಿ, ಸತ್ರು ಅವರ ಮಡ್ಲಲ್ಲೇ ಸಾಯ್ತೀನಿ. ಇವತ್ತಿನ ವಾಕ್ಯ ಮತ್ತಾಯ ಆರು ಎಂಟು, ನಿನ್ನ ಅಗತ್ಯಗಳೇನೆಂದು ನಿನ್ನನ್ನು ಸೃಷ್ಟಿ ಮಾಡಿದ ದೇವರಿಗೆ ಗೊತ್ತಿದೆ, ಎಲ್ಲ ಗೊತ್ತಿದೆ. ಒಂದು ಪೇತ್ರ ಐದು ಏಳು ಹೇಳುತ್ತೆ, ನಿನ್ನ ಚಿಂತೆಯನ್ನೆಲ್ಲ ಕರ್ತನಿಗೆ ವಹಿಸಿಬಿಡಿ, ದೇವರು ನಿನಗಾಗಿ ಚಿಂತಿಸುತ್ತಾರೆ. ಇವತ್ತು ಬೆಳಿಗ್ಗೆ ನಾ ಎದ್ದು ಪ್ರೇಯರ್ ಮಾಡಿದೆ. ಇವತ್ತು ಟಿ ಸಿ ಪಾಳ್ಯದಲ್ಲಿ ಧ್ಯಾನ ಪ್ರೇಯರ್ ಮಾಡುವಾಗ ದುಂಡುಗಾರ ನಮ್ಮ ಸಿನಿಮಾ ಮುಗಿಸ್ಬೇಕು. ದೇವ್ರಿಗೆ ಗೊತ್ತಿಲ್ವಾ? ದೇವ್ರಿಗೆ ಗೊತ್ತಿದೆ. ಈಗ ಕನ್ನಡ ಪಿಕ್ಚರ್ಗಳು ಯಾವುದೂ ಓಡ್ತಾ ಇಲ್ಲ. ಅದು ದರ್ಶನ, ಕಿಚ್ಚ, ಸುದೀಪ ಇವರದ್ದು ಮಾತ್ರ ಓಡ್ತಾ ಇದೆ. ಬೇರೆ ಎಷ್ಟು ದಿನಕ್ಕೊಂದು ಎರಡು ಮೂರು ಪಿಕ್ಚರ್ ಬರ್ತಾ ಇದೆ, ಓಡ್ತಾ ಇಲ್ಲ. ಹಾಗಾಗಿ ನನಗೆ ಎಲ್ಲೂ ಫೈನಾನ್ಸ್ ಆಗ್ತಾ ಇಲ್ಲ. ಅರವತ್ತು ಪರ್ಸೆಂಟ್ ಶೂಟಿಂಗ್ ಮುಗಿಸಾಯ್ತು, ಇನ್ನೊಂದು ಹದಿನೈದು ಲಕ್ಷ ಬೇಕಷ್ಟೇ ನನಗೆ. ಇವ್ರದ್ದು ಇನ್ನೂರು ಕೋಟಿ ಮುನ್ನೂರು ಕೋಟಿ ಪಿಕ್ಚರ್, ನಮ್ದು ಕೇವಲ ನಲವತ್ತು ಲಕ್ಷ ರೂಪಾಯಿದು. ದೇವ್ರಿಗೆ ಗೊತ್ತಿದೆ. ಸಿನಿಮಾ ಈಗ ನಿಂತು ಒಂದು ವರ್ಷ ಆಯ್ತು. ಆದ್ರೂ ಕೆಲವರು ಕೇಳ್ತಾರೆ, ಯಾವಾಗ ಬ್ರದರ್? ದೇವರಿಗೆಲ್ಲ ಗೊತ್ತಿದೆ. ದೇವರ ಆ ಸಮಯದಲ್ಲಿ ಪೂರೈಸ್ತಾರೆ. ನನಗೆ ಹೇಳಿದ್ದಾರೆ, ಯಾರೋ ಒಬ್ರು ಶ್ರೀಮಂತರು ಬೇಕಾದಷ್ಟಿರೋರು ಮುಂದೆ ಬರ್ತಾರೆ, ಅವರಿಗೆ ಈ ವಿಷಯ ತಲುಪಿಸ್ಬೇಕಷ್ಟೇ ನಾವು. ಯೇಸು ಮಹಿಮೆಗಾಗಿ, ಯೇಸುವಿನ ಮಹಿಮೆಗಾಗಿ ಮಾತ್ರ ಸಿನಿಮಾ. ಯಾಕೆಂದ್ರೆ ಸಿನಿಮಾ ಕೇವಲ ಹೊಡೆದಾಟ ಬಡದಾಟದಲ್ಲ, ಅದು ಕೂಡ ಯೇಸುವಿನ ಮಹಿಮೆಗಾಗಿ.
ಯೇಸುವಿನ ಮಹಿಮೆಗಾಗಿ ಮಾತ್ರ. ಯಾರೋ ಒಂದ್ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಸಿನಿಮಾ, ಆರ್ಕೆಸ್ಟ್ರಾ ಇದೆಲ್ಲ ನೋಡಬಾರ್ದು, ಕೆಟ್ಟದ್ದನ್ನ ನೋಡಬಾರ್ದು, ಒಳ್ಳೆದನ್ನ ಪ್ರಾಯಶಃ ನಮ್ಮ ಕ್ರೈಸ್ತವಂತು ನಾವು ನೋಡಿದ್ವಿ. ಯೂಟ್ಯೂಬ್ನವರು ಸಿನಿಮಾ ನೋಡಬೇಡ ಅಂತ ಹಾಕ್ದವರು ಕೂಡ ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ. ಒಳ್ಳೆದನ್ನ ಆರಿಸಿ. ಮನೆಯಲ್ಲಿ ಕತ್ತಿ ಇರೋದು ಒಳ್ಳೇದು, ಈರುಳ್ಳಿ ಹೆಚ್ಚೋದಕ್ಕೆ, ಟೊಮೆಟೊ ಕೊಚ್ಚೋದಕ್ಕೆ ಬೇಕು. ಕತ್ತಿ ಇದೆ ಅಂತ ಬಂದವರಿಗೆಲ್ಲ ಚುಚ್ಚೋದಲ್ಲ. ಯಾವುದೇ ಮಾಧ್ಯಮ, ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಒಳ್ಳೇದನ್ನ ಆರಿಸ್ಕೊಳ್ಳಿ, ಕೆಟ್ಟದನ್ನ ರಿಜೆಕ್ಟ್ ಮಾಡಿ. ನಿಮ್ಮ ಕೈಯಲ್ಲಿರೋ ಮೊಬೈಲ್, ಅದರಲ್ಲಿ ಎಲ್ಲ ಬರುತ್ತೆ, ಒಳ್ಳೇದನ್ನ ಆರಿಸ್ಕೊಳ್ಳಿ, ನಿಮ್ಮ ಕೈನಲ್ಲಿದೆ. Praise Lord. ಇದು ನನಗೆ ಅದೇ ಟೈಮ್ನಲ್ಲಿ ಸುಮಾರು ಒಂದು ಒಂದು ತಿಂಗಳ ಹಿಂದೆ ನನಗೆ ಫೋನ್ ಬಂತು, ಮರಿಯನ್ಪಳ್ಯದಿಂದ ಮೇರಿ ಅಂತ. ನಾವು ಬೋರ್ ಹಾಕ್ತಾ ಇದೀವಿ, ನೂರ ಮೂವತ್ತಡಿ ಆಳ ಹೋದ್ರು ಒಂದು ತೊಟ್ಟು ನೀರು ಬಂದಿಲ್ಲ ಬ್ರದರ್, ಒಂದು ಪ್ರೇಯರ್ ಮಾಡಿ. ನನ್ನಂದೆ ಬೋರ್ ಅಲ್ಲಿ ಕೊರಿತಿದಾರಲ್ಲ, ಅದ್ರ ಮೇಲೆ ಕೈ ಇಡಿ. ಕೈ ಇಟ್ಟರು. ನಾ ಇಲ್ಲಿಂದ ಪ್ರೇಯರ್ ಮಾಡಿದೆ. ಯೇಸು ನಾಮದಲ್ಲಿ ಭೂಮಿ, ಆಕಾಶಗಳು, ನೀರು ಎಲ್ಲವನ್ನು ಸೃಷ್ಟಿ ಮಾಡಿದ ಕರ್ತನಾದ ಯೇಸು ನಾಮದಲ್ಲಿ ಈ ಬೋರ್ನಲ್ಲಿ ಇವರಿಗೆ ನೀರು ಬರಲು ಅಡ್ಡಿಪಡಿಸುವ ಎಲ್ಲ ಶಾಪಗಳು ಬಿಟ್ಟು ಹೋಗಲಿ, ಎಲ್ಲ ಅಸೂಯೆಗಳು ಬಿಟ್ಟು ಹೋಗಲಿ, ಅಸೂಯೆ ಕಣ್ಣುಗಳು ಬಿಟ್ಟು ಹೋಗಲಿ, ಎಲ್ಲ ರೋಗ ಬಾಧೆಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ, ಅದ್ಭುತ ನಡೆಯಲಿ. ನಾನೇ ಮಾರ್ಗ ಎಂದವರೇ ಮಾರ್ಗ ತೋರಿ. ಈ ಬೋರ್ನಲ್ಲಿ ಯೇಸು ನಾಮಕ್ಕೆ ಮಹಿಮೆಯಾಗುವಂತೆ ನೀರು ಬರಲಿ, ಯೇಸು ನಾಮದಲ್ಲಿ ಬೇಡಿದ್ದೇನೆ ಅಂತ ಬೇಡಿದೆ ನಾನು. ಸಾಯಂಕಾಲ ಅವ್ರು ಫೋನ್ ಮಾಡಿದ್ರು, ಇನ್ನೊಂದು ಇಪ್ಪತ್ತಡಿ ಆಳಕ್ಕೆ ಹೋಗ್ತಿದ್ದಂಗೆನೆ ಆರು ಇಂಚು, ನಾಲ್ಕು ಇಂಚು, ಆರು ಇಂಚು ನೀರು ಬಂತು ಬ್ರದರ್. ಇದನ್ನು ಕೇಳಿ ಅಕ್ಕಪಕ್ಕದವರೆಲ್ಲ ನಮಗೂ ಪ್ರೇಯರ್ ಮಾಡಿ ಅಂತಿದ್ದಾರೆ. ಅವ್ರೆಲ್ರಿಗೂ ಪ್ರೇಯರ್ ಮಾಡಿದೆ. ಪ್ರೇಯರ್ ಮಾಡೋದು ನನ್ನ ಕರ್ತವ್ಯ, ಅದ್ಭುತ ಮಾಡೋದು ನನ್ನ ಯೇಸುವಿನ ಕರ್ತವ್ಯ. ಅದ್ಭುತ ನಡೆಯುತ್ತೆ ನೋಡಿ, ವೀಕ್ಷಿಸಿ. ಆ ನೀರು ಬಂದಿದ್ದು ದೃಶ್ಯ ಅದು ಬರುವಾಗ ನೀವು ನೋಡಿ, ಸ್ತುತಿ ಮಾಡಿ. ನಿಮ್ಮ ಕುಟುಂಬದಲ್ಲೂ ಕೂಡ ತುಂಬಿ ತುಳುಕತ್ತೆ. ದಾಹ ತೀರುವ ಜೀವ ಜಲ ಅಲ್ಲಿಂದ ತುಕ್ಕಿ ಉಕ್ಕಿ ಬರುತ್ತೆ. ಯೇಸು ನಾಮದಲ್ಲಿ ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರ ಕುಟುಂಬದಲ್ಲಿ ಅದ್ಭುತಗಳು ನಡೆಯಲಿ, ಆಶ್ಚರ್ಯ ನಡೆಯಲಿ, ಕೊರತೆಗಳೆಲ್ಲ ತುಂಬಿ ತುಳುಕಲಿ, ಸಾಲಗಳೆಲ್ಲ ತೀರಲಿ, ರೋಗ ಬಾಧೆಗಳು ಬಿಟ್ಟು ಹೋಗಲಿ, ಮರಣಗಳು ಬಿಟ್ಟು ಹೋಗಲಿ, ಶಾಪಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಿ ಆಶೀರ್ವಾದವಾಗಲಿ.
ಯೇಸು ನಾಮದಲ್ಲಿ ಆಮೇನ್, ಆಮೇನ್. ನಿಮ್ಮ ಕುಟುಂಬದಲ್ಲಿ ಇವತ್ತು ಒಂದು ಅದ್ಭುತ ಅದ್ಭುತ ಆಗಲಿದೆ ಯೇಸು ನಾಮದಲ್ಲಿ. ಹಾಗೆ ನನ್ನ ಒಂದೇ ಒಂದು ಆಸೆ, ಯೇಸು ಮಹಿಮೆಗಾಗಿ ಅರವತ್ತು ಪರ್ಸೆಂಟ್ ಶೂಟಿಂಗ್ ಆಗೋಗಿದೆ, ಇನ್ನು ನಲವತ್ತು ಪರ್ಸೆಂಟ್ ಹದಿನೈದು ಲಕ್ಷ ಬೇಕು. ಪ್ರೇಯರ್ ಮಾಡಿ. ಯಾರೋ ಬರ್ತಾರೆ, ಯಾರೋ ಬರ್ತಾರೆ. ನಿಮ್ಮ ಜೀವನದಲ್ಲಿ ಕೂಡ ಯಾರೋ ಒಬ್ಬರು ಬರ್ತಾರೆ, ಅದ್ಭುತ ಮಾಡ್ತಾರೆ ಯೇಸು ನಾಮದಲ್ಲಿ. ಆಮೇನ್, ಆಮೇನ್.